ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಮಳೆ ಬಿಟ್ಟು ಬಿಟ್ಟು ಬರೋದ್ರಿಂದ ಗಿಡಗಳು ಎಷ್ಟು ಹಾಳಾಗ್ತಿದ್ದಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಅದರಲ್ಲೂ ಸೇವಂತಿಗೆ ಗಿಡಗಳಂತೂ ತುಂಬಾ ಹಾಳಾಗ್ಬಿಟ್ಟಿದ್ದಾವೆ. ಆ ವಿಡಿಯೋನ ಇವತ್ತು ನಿಮ್ಮ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ನೋಡಿ, ಇದು ಸೇವಂತಿಗೆ ಗಿಡಗಳು ವೈಟ್, ನಾನು ಹಾಕಿರೋದ್ರಲ್ಲಿ ವೈಟ್ ಕಲರ್ದಿದು. ವೈಟ್ ಕಲರ್ದಕ್ಕೆ ಸ್ವಲ್ಪ ಮಳೆ ಜಾಸ್ತಿ ಆದ್ರೂ ಗಿಡಗಳು ತುಂಬಾ ಚೆನ್ನಾಗಿ ಬರ್ತವೆ, ಅದು ಹಾಳಾಗೋದಿಲ್ಲ ಗಿಡಗಳು. ಸೊ ಅದರಲ್ಲೂ ವೈಟ್ ಕಲರ್ಗೆ ಎಷ್ಟೇ ಮಳೆ ಹುಯ್ದ್ರೂ ಗಿಡಗಳು ಅವು ತುಂಬಾ ಚೆನ್ನಾಗೇ ಇರ್ತವೆ. ಆದರೆ ಯೆಲ್ಲೋ ಕಲರ್ಗೆ ಸ್ವಲ್ಪ ಮಳೆ ಜಾಸ್ತಿ ಆಗ್ತು ಅಂದರೂ ಸಾಕು, ಗಿಡಗಳೆಲ್ಲ ಒಣಗೋಗ್ಬಿಡ್ತವೆ. ನಾನು ಎಷ್ಟು ಸೇವಂತಿಗೆ ಸಸಿಗಳು ಹಾಕ್ಕೊಂಡಿದ್ದೆ ಅಂದರೆ ಮನೆ ಹತ್ರನೇ ಎಲ್ಲ ಫುಲ್ಲು ಎಲ್ಲ ಆ ಒಣಗಿ ಬಾಡೋಗಿರೋ ಥರ ಆಗ್ತಾಯಿದೆ ಈ ಮಳೆಯಿಂದ. ಮಳೆ ಜಾಸ್ತಿ ಆಗಿರೋದ್ರಿಂದ ಗಿಡ ಸೇವಂತಿಗೆ ಗಿಡಗಳಿಗೆ ತುಂಬಾ ಹಾನಿ ಆಗ್ತಾಯಿದೆ. ಏಕೆ ಅಂತಂದರೆ ಮ ಅದು ನೀರನ್ನ ಜಾಸ್ತಿ ತಗೊಳ್ಳೋದ್ರಿಂದ ಗಿಡಗಳು ಒಣಗೋಗ್ಬಿಡ್ತವೆ. ನೋಡಿ ಯಾವ ರೀತಿ ಒಣಗೋಗ್ತಾ ಇದೆ ಅಂತ. ಅದು ಚೆನ್ನಾಗಿ ಬರೋ ಟೈಮಲ್ಲೇ, ಹೂವು ಬಿಡೋ ಟೈಮ್ಗೆ ಗಿಡಗಳೆಲ್ಲ ಹಾಳಾಗ್ಬಿಡ್ತವೆ. ಅಂದರೆ ಬೇರೆ ಕಲರ್ಸ್ಗಳೆಲ್ಲ ಚೆನ್ನಾಗಿ ಬಂದಿದ್ದಾವೆ, ಅವು ಯಾವುವು ಹಾಳಾಗಿಲ್ಲ. ನಾನು ಹೊಸ್ದಾಗಿ ಹಾಕಿರೋ ಸಸಿಗಳಿವು ಎಲ್ಲ ಗಿಡಗಳೆಲ್ಲ ಚೆನ್ನಾಗಿರೋವೆಲ್ಲ ಹಾಳಾಗ್ತಾಯಿದ್ದಾವೆ. ಆದರೆ ಗೆಡ್ಡೆಕೋಸು ಕೂಡ ಮಧ್ಯ ಮಧ್ಯದಲ್ಲಿ ನನಗೆ ಜಾಗ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲೂ ಮಧ್ಯ ಮಧ್ಯದಲ್ಲೆಲ್ಲ ಒಂದೊಂದು ಗೆಡ್ಡೆಕೋಸುಗಳನ್ನ ಹಾಕ್ಕೊಂಡಿದ್ದೆ. ಅದಕ್ಕೂ ಕೂಡ ಮಳೆ ಜಾಸ್ತಿ ಆಗ್ತು ಅನಿಸುತ್ತೆ. ನೋಡಿ ಯಾವ ರೀತಿ ಎಲ್ಲ ಕೊಳ್ತೋಗ್ಬಿಟ್ಟು ಮಧ್ಯದಲ್ಲೆಲ್ಲ ಸೀಳ್ಬಿಟ್ಬಿಟ್ಟಿದೆ. ಮತ್ತು ಗಿಡಗಳೆಲ್ಲ ಯೆಲ್ಲೋ ಕಲರ್ ನಾನು ಎಲ್ಲೆಲ್ಲಿ ಹಾಕಿದ್ನೋ ಅದೆಲ್ಲ ಫುಲ್ಲು ಹೂವು ಬರೋ ಟೈಮು ಕರೆಕ್ಟಾಗಿ ಒಣಗ್ತಾಯಿದೆ. ಆದರೆ ವೈಟ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಯಾವುದೂ ಹಾಳಾಗಿಲ್ಲ. ವೈಟ್ ಕಲರ್ ಸೇವಂತಿಗೆ ಒಂದೂ ಹಾಳಾಗಿಲ್ಲ. ಈ ಯೆಲ್ಲೋ ಕಲರ್ ಇರೋದೆಲ್ಲ ಬಾಡ್ತಾ ಇದೆ, ಒಂದೊಂದು ಒಂದೊಂದು ಒಣಗೋಗ್ಬಿಟ್ಟಿದೆ. ಈ ರೀತಿ ಆಗಿಬಿಟ್ಟಿದೆ ಗಾರ್ಡನ್ಗಳಲ್ಲಿ. ನೋಡಿ ಯಾವ ರೀತಿ ಗೆಡ್ಡೆಕೋಸು ಕೂಡ ಹಾಳಾಗಿರೋದನ್ನ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ವಿಡಿಯೋದಲ್ಲಿ. ಗೆಡ್ಡೆಕೋಸು ಕೂಡ ಚೆನ್ನಾಗಿ ಬರ್ತಾಯಿಲ್ಲ, ಆ ರೀತಿ ಆಗಿಬಿಟ್ಟಿದೆ ಮಳೆ ಜಾಸ್ತಿ ಆಗಿರೋದ್ರಿಂದ. ನಾನು ಮ ಬೇರೆ ಮನೆಯವ್ರ ಹತ್ರ ಸ್ವಲ್ಪ ಯೆಲ್ಲೋ ಕಲರ್ ಸೇವಂತಿಗೆ ಸಸಿಗಳು ಬೇಕಾಗಿತ್ತು ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ ಕಿತ್ಕೊಂಡು ಹೋಗೋದಕ್ಕೆ. ಇದು ಬೇರೆಯವ್ರ ಮನೆ ಹಾಕಿದ್ರು, ಇದು ಅವು ಅವನ್ನ ನಾನು ಕಿತ್ಕೊಂಡು ಹೋಗ್ತಾಯಿದ್ದೀನಿ. ಇವಾಗ ಎಷ್ಟು ಒಂದೇ ಗಿಡದಲ್ಲಿ ಎಷ್ಟೊಂದು ಸಸಿಗಳು ಬಂದಿದ್ದಾವೆ ನೋಡಿ. ಇವನ್ನ ನಾವು ಬಿಡಿ ಬಿಡಿಯಾಗಿ ಹಾಕೋದ್ರಿಂದ ಸಸಿಗಳನ್ನ ಹೆಚ್ಚಿಸ್ಕೋಬೋದು ಮತ್ತು ಗಿಡಗಳು ತುಂಬಾ ಚೆನ್ನಾಗಿ ಬರ್ತವೆ. ಒನ್ ಟ್ವೆಂಟಿಯಾಗಿ ಬಂದರೆ ಮಳೆ ಕಮ್ಮಿ ಆದರೆ ಚೆನ್ನಾಗಿ ಬರ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ಗಿಡಗಳನ್ನ ಕಿತ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ. ಯೆಲ್ಲೋ ಕಲರ್ದಿದ್ದು ಇದರಲ್ಲೇ ನನಗೆ ಎಷ್ಟೊಂದು ಸಸಿಗಳು ಸಿಗ್ತಾಯಿದ್ದಾವೆ ನೋಡಿ. ಒಂದೇ ಗಿಡದಲ್ಲಿ ಒಂದು ಇಡಿಯಷ್ಟು ಸಸಿನ ನಾನು ಕಿತ್ಕೊಂಡಿದ್ದೀನಿ.
ಎಷ್ಟು ಇವರು ಬೇಡ, ನಾನು ಹಾಕೋದಿಲ್ಲ, ಮಳೆ ಈ ಥರ ಜಾಸ್ತಿ ಆಗ್ತಾಯಿದೆಯಲ್ಲ, ಗಿಡಗಳನ್ನ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಕಿತ್ಕೊಬಿಡು ಅಂತ ಹೇಳಿದ್ರು. ಅದಕ್ಕೆ ಕಿತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ಎಲ್ಲ ಕಿತ್ಕೊಂಡು ಹೋಗ್ತಾಯಿದ್ದೀನಿ ಸೇವಂತಿಗೆ ಸಸಿಗಳನ್ನ. ನೋಡಿ, ಇವಾಗ ನಮ್ಮ ಗಾರ್ಡನಿಗೆ ತೊಗೊಂಬಂದೆ ಇಷ್ಟು ಸಸಿನ ಕಿತ್ಕೊಂಡು. ಇವೆಲ್ಲ ಫುಲ್ಲು ಯೆಲ್ಲೋ ಕಲರೇನೆಯ. ನನ್ನ ಹತ್ರ ಇರೋದು ವೈಟ್ ಕಲರ್, ಎಲ್ ಯೆಲ್ಲೋ ಕಲರೆಲ್ಲ ಹಾಳಾಗ್ಬಿಟ್ಟಿತ್ತಲ್ಲ, ಇವಾಗ ಅದನ್ನು ಹಾಕ್ಕೊಂಡು ನೀಟಾಗಿ ಹಾಕ್ಕೊಳ್ತೀನಿ. ನೋಡೋಣ, ಇದಾದರೂ ಚೆನ್ನಾಗಿ ಬರ್ತದೇನೋ ಅಂದ್ಬಿಟ್ಟು ಆ ಹೋಗಿರೋ ಗೆಡ್ಡೆಕೋಸನ್ನೆಲ್ಲ ನೀಟಾಗಿ ಕಿತ್ತೆಸ್ದು ಬಿಡ್ತೀನಿ. ಅದು ಒಂದು ಸ್ವಲ್ಪ ಸತ್ತೆನೂ ಇದೆ, ಆ ಸತ್ತೆನೂ ಸ್ವಲ್ಪ ಹಂಗೆ ಕ್ಲೀನ್ ಮಾಡಿಕೊಂಡು ಎಲ್ಲ ನೀಟ್ ಮಾಡಿಕೊಂಡು ಈಗ ತಂದಿರೋ ಸೇವಂತಿಗೆ ಸಸಿಗಳನ್ನ ಹಾಕ್ಕೊಳ್ತಾಯಿದ್ದೀನಿ. ನೋಡಿ, ಇಲ್ಲೆಲ್ಲ ಬರೀ ಹೂವಿನ ಸಸಿನೇ ನನಗೆ ಜಾಸ್ತಿ, ನಾನು ಸೇವಂತಿಗೆ ಸಸಿಗಳನ್ನೇ ಹಾಕ್ಕೊಂಡಿದ್ದಿದ್ದು. ನೋಡಿದ್ರೆ ಅದೇ ಹಾಳಾಗ್ಬಿಟ್ಟಿದ್ರಿಂದ ತುಂಬಾ ಬೇಜಾರಾಗ್ತಾಯಿದೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲೆಲ್ಲಿ ಖಾಲಿ ಜಾಗ ಇದೆ ನೋಡಿ, ಅಲ್ಲಲ್ಲೇ ಹಾಕ್ಕೊಳ್ತಾಯಿದ್ದೀನಿ. ನಾನು ಅವಾಗವಾಗ ಇದೇ ರೀತಿ ಹಾಕ್ಕೊಳ್ಳೋದು, ಏಕೆಂದರೆ ಇದು ವರ್ಷ ಪೂರ್ತಿ ಹೂವು ಬಿಡ್ತಾನೆ ಇರ್ತವೆ ಸೇವಂತಿಗೆ ಗಿಡ. ಈ ಸೇವಂತಿಗೆ ಗಿಡಗಳ್ನ ನಾವು ಒಂದೋ ಎರಡೋ ಮನೆ ಹತ್ರ ಹಾಕ್ಕೊಂಡ್ರೆ ಸಾಕು, ಅದರಿಂದನೇ ನಾವು ಜಾಸ್ತಿ ಹೂವನ್ನು ಪಡ್ಕೋಬೋದು ಮತ್ತು ಗಿಡಗಳ್ನು ಕೂಡ ಜಾಸ್ತಿ ಹೆಚ್ಚಿಸ್ಕೋಬೋದು. ಇವನ್ನ ನಾವು ವರ್ಷ ಪೂರ್ತಿ ಹೂವು ಬಿಡೋ ಥರ ಹಾಕ್ಕೊಳ್ತಾ ಇರ್ಬೋದು. ಅದಕ್ಕೆ ನಾನು ಇವನ್ನೇ ಜಾಸ್ತಿ ಇಷ್ಟಪಟ್ಟು ಹಾಕ್ಕೊಳ್ಳೋದು. ಈ ಬೇರೆ ಹೂವಿನ ಗಿಡಗಳಿಗಿಂತ ಈ ಸೇವಂತಿಗೆ ಸಸಿಗಳನ್ನ ಹಾಕ್ಕೊಂಡ್ರೆ ಒಂದೊಂದೇ ಆದ್ರೂ ನಾವು ಫೋಟೋಗಳಿಗೆ ಮುಡ್ ಹಾಕ್ಬೋದು. ಒಂದೊಂದೇ ಕಟ್ಟೋದ್ರಿಂದ ಈ ಸಣ್ಣದು ಕನಕಾಂಬರ ಆಗಿರ್ಬೋದು, ಬೇರೆ ಹೂವುಗಳಾಗಿರ್ಬೋದು, ಕಟ್ಟೋದಕ್ಕೆ ತುಂಬಾ ಹಿಂಸೆ ಆಗುತ್ತೆ. ಆದರೆ ಇದು ಸೇವಂತಿಗೆ ಸಸಿ ಹೂವುಗಳ್ನಾದರೆ ಒಂದೊಂದು ಮುಡ್ಸಿದ್ರೇ ಸಾಕು, ಒಂದು ನಾಲ್ಕೈದು ದಿನ ಆದ್ರೂ ಬಾಡ್ದಂಗೆ ಚೆನ್ನಾಗಿರುತ್ತೆ ಫೋಟೋಗಳಲ್ಲಿ. ಅದಕ್ಕೋಸ್ಕರ ನಾನು ಸೇವಂತಿಗೆ ಸಸಿನೇ ಜಾಸ್ತಿ ಇಷ್ಟಪಟ್ಟು ನಮ್ಮ ಗಾರ್ಡನಲ್ಲಿ ಇದನ್ನೇ ನಾನು ಜಾಸ್ತಿ ಹಾಕ್ಕೊಳ್ಳೋದು. ಎಲ್ಲ ಹಾಕ್ಕೊಂಡಿದ್ನಲ್ಲ, ಈಗೆಲ್ಲ ಹಾಕ್ಕೊಳ್ತಾಯಿದ್ದೀನಿ. ಈ ರೀತಿ ಹಾಕ್ಕೊಂಡ್ರೆ ಗಿಡಗಳು ಬೇಗನೆ ಬರ್ತವೆ. ನಾನು ತೋರಿಸಿದ್ದೀನಿ ನಿಮಗೆ ಹಳೆ ವೀಡಿಯೋಗಳಲ್ಲಿ ಹೊಸ್ದಾಗಿ ಹಾಕಿರೋ ಸೇವಂತಿಗೆ ಸಸಿಗಳನ್ನ ನಾವು ಯಾವ ರೀತಿ ಮೇಂಟೈನ್ ಮಾಡೋದು, ಒಂದು ಬೇಗ ಹೂವು ಬರೋ ಥರ ಯಾವ ರೀತಿ ನಾವು ಅವಕ್ಕೆ ಫರ್ಟಿಲೈಸರ್ ಆಗಿರ್ಬೋದು ಅಥವಾ ಗೊಬ್ಬರ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ನಾವು ಹೋಮ್ಮೇಡ್ ಫರ್ಟಿಲೈಸರ್ಗಳು, ಹೋಮ್ಮೇಡ್ ಗೊಬ್ಬರಗಳ್ನ ಯೂಸ್ ಮಾಡೋದ್ರಿಂದ ಸಸಿಗಳು ಯಾವ ರೀತಿ ಬೇಗನೆ ಹೂವು ಬರುತ್ತೆ ಅನ್ನೋದನ್ನ ನಾನು ಹಳೆ ವೀಡಿಯೋಗಳಲ್ಲಿ ಹಾಕಿದ್ದೀನಿ. ಈ ವಿಡಿಯೋ ನೋಡಿ ನಿಮಗೆ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನಾನು ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಹೂವನ್ನು ಕೂಡ ನಾವು ಕಟಿಂಗ್ಸಿಂದನೂ ಗಿಡಗಳನ್ನ ಯಾವ ರೀತಿ ಬೆಳ್ಕೊಬೋದು, ಇದನ್ನು ನಾವು ಬೇರೆ ಇಲ್ಲದೇ ಕೂಡ ಆ ಕುಡಿ ಬಂದಿರುತ್ತಲ್ಲ, ಆ ಕುಡಿನೂ ಕಿತ್ತು ಹಾಕೋದ್ರಿಂದನೂ ಬೇಗನೆ ಸಸಿಗಳು ಚೆನ್ನಾಗೂ ಬರ್ತವೆ, ಅವು ಹಾಳಾಗೋದಿಲ್ಲ. ಆದರೆ ಮಳೆ ಜಾಸ್ತಿ ಆಗಬಾರ್ದು ಅಷ್ಟೇ. ಮಳೆ ಜಾಸ್ತಿ ಆಗೋದ್ರಿಂದ ಗಿಡಗಳೆಲ್ಲ ಹಾಳಾಗ್ಬಿಡ್ತವೆ. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ ನಾನು ನಮ್ಮ ಮನೆ ಹತ್ರನೇ.
ಥರ ಸಸಿಗಳನ್ನ ನೋಡಿ ಎಲ್ಲ ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದ್ದಾವೆ ಅಂತ. ನನಗೆ ಹಳೆ ವೀಡಿಯೋಗಳು ಹಾಕಿ ಹಳೆ ಸೇವಂತಿಗೆ ಸಸಿಗಳನ್ನ ಹಾಕಿದ್ನಲ್ಲ, ಅವೆಲ್ಲ ಈಗಾಗಲೇ ಹೂವು ಆಗೋದಕ್ಕೆ ಮೊಗ್ಗಾಗಿದ್ದಾವೆ. ಈ ಸೇವಂತಿಗೆ ಅಂತೂ ತುಂಬಾ ಇಷ್ಟ ನನಗೆ. ಇದನ್ನು ನಾನು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಅಲ್ಲೇ ಗಿಡಗಳು ಬಂದವನ್ನ ಕಿತ್ತು ಕಿತ್ತು ಅಲ್ಲೇ ಪಕ್ಕ ಪಕ್ಕದಲ್ಲೇ ಹಾಕ್ಕೊಂಡಿದ್ದೀನಿ ನೋಡಿ. ಅವು ಈಗ ನಿನ್ನೆ ಒಂದೆರಡು ಟೂ ಡೇಸ್ ಆಯಿತು ಅದನ್ನು ಕಿತ್ತು ಅಲ್ಲೇ ಪಕ್ಕದಲ್ಲೇ ಹಂಗೆ ಹಾಕ್ಕೊಂಡು ಗಿಡಗಳನ್ನ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ನಾನು ಅಲ್ಲಲ್ಲೇ ಕಿತ್ತು ಕಿತ್ತು ಹಾಕ್ತೀನಿ. ಇದನ್ನು ಕುಡಿನ ಕಿತ್ತು ನಾನು ಅಲ್ಲೇ ಪಕ್ಕದಲ್ಲೇ ಹಾಕ್ಕೊಂಡಿದ್ದೆ. ಅದು ಅಲ್ಲೇ ಬೇರು ಬಂದಿದೆ, ಯಾವ ರೀತಿ ಬೇರು ಬಂದಿದೆ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ ನಿಮಗೆ. ಅಲ್ಲೇ ಕಿತ್ತು ಅಲ್ಲೇ ಹಾಕ್ಕೊಂಡ್ರೆ ನೋಡಿ, ಅದು ಕುಡಿ ಕಿತ್ತು ಹಾಕಿದ್ರೂ ಗಿಡ ತುಂಬಾ ಚೆನ್ನಾಗಿ ಬರ್ತವೆ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಸ್ನೇಹಿತರೆ, ದಯವಿಟ್ಟು ವೀಡಿಯೋನ ಶೇರ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.